ಓ ಮದನ ಮನ ಮೋಹಿನಿ ನೀಯಾರಲೆ, ಕಂಡೆ ಮನಮೋಹಕ ಮಾಯಾ ಕಳೆ.
ನಮ್ಮನ್ನ ನೋಡ್ಲಿಕ್ಕೆ ನೀವು ಬಂದಿದ್ದೀರಿ, ನಿಮ್ಮನ್ನ ನೋಡ್ಲಿಕ್ಕೆ ನಾವು ಬರಬಾರ್ದ?
ಬೇಕು ಅಂತ ಬಂದದಲ್ಲ, ದಾರಿ ತಪ್ಪಿ ಬಂದದ್ದು.
ನಮ್ಮನ್ನು ನೋಡ್ಲಿಕ್ಕೆ ನೀವು ಬಂದಿದ್ದೀರಿ, ನಿಮ್ಮನ್ನು ನೋಡ್ಲಿಕ್ಕೆ ನಾವು ಬರಬಾರ್ದ? ಬಾರಿ ಚಂದಾಗಿ ಹೊರಟಿದ್ದಾಳೆ, ಹುಡುಗ ನೋಡ್ಲಿಕ್ಕೆ ಹೋಗುದಾ?
ಪ್ರಸಿದ್ಧಿ ಈಗ ಎದ್ದಿದ್ದಾಳೆ, ಗಂಟೆ 9 ಆಯ್ತು.
ಶುಭೋದಯ.
ಶುಭೋದಯಪ್ಪ. ಯಾರಿಗೆ ನೋಡ?
ಪ್ರಸಿದ್ಧಿಗೆ ಮದ್ದು ಕುಡಿಲಿಕ್ಕೆ ಉಂಟಾ? ಕಾಯ್ತಿದ್ದಾಳೆ.
ಮದ್ದು ಕುಡಿಲಿಕ್ಕುಂಟಂತೆ. ಅಕ್ಕ ಕಾಲಿಡ್ಲಿಕ್ಕೆ ಕಾಯ್ತಿದ್ದಾಳೆ. ಏ, ಇಲ್ಲಿ ಯಾರು? ಏ, ಶ್ಶೀ, ಕನಕಾವತಿ ಅಂತೆ ಅವಳು. ಇದು ವರ್ಷಾವತಿ.
ನೆಕ್ಸ್ಟ್ ನೆಕ್ಸ್ಟ್ ನಕ್ಕಮ್ಮ ಆಗ್ಬೇಕಾಗಿ. ಹಾ.
ರಾಣಿ ಮಾಮೇಶ್ವರದ.
ಕಾಂತಾರದ ಹೀರೋಯಿನ್.
ಕಾಂತಾರದ ಕನಕಾವತಿ, ಅವ್ರು ಕನಕಾವತಿ, ಇವರು ಕಮಲಾವತಿ.
ಯಾರು? ನೀನೆ ವರ್ಷಾವತಿ. ಪ್ರಸಿದ್ಧಿ, ನಿಂಗೆ ಮದ್ದುಂಟಂತೆ.
ಇವಳೆ ಅಕ್ಕ ಮಾಡಿದ್ದು.
ನನಗೆ ಗೊತ್ತಿಲ್ಲ.
ಅಕ್ಕ ಅದನ್ನು ಕೊಟ್ಟಿದ್ದು.
ತಗೊಂಬಂದು ಮದ್ದು.
ಅಕ್ಕನೇ ಕೊಟ್ಟಿದ್ದು ಅದನ್ನು.
ಅಕ್ಕ ಕಾಲಿಡಿಲಿಕ್ಕೆ ಆಗಂದ ಕಾಯ್ತಿದ್ದಾಳೆ. ನಾನು ಪ್ರಸಿದ್ಧಿ ಕಾಲಿಡಿಯುದು ಕಾಲಿಡಿಯುದು.
ಕಾಲಿಟ್ಟು
ನೀನು ಅಕ್ಕನಿ ಕೊಡುವಾಗ ನೀನು ಸೊಳ ಕಾಲಿಡಿ, ಆಯ್ತಾ?
ಮದ್ದು ರೆಡಿ ಆಗ್ತಾ ಉಂಟು. ಬಾಲಮಂಗಲದ ಶಕ್ತಿ ಮದ್ದು ನೋಡಿ. ನೀನೆಂತ ಹಿಡಿತೀಯಾ? ನೀನೆಂತ ಹಿಡಿತೀಯ? ಕಾಲಿಟ್ಕೋತೀಯ? ಖುಷಿ ನಿಂಗೆ ಎಂತಕ್ಕೆ ಖುಷಿ? ಓಯ್.
ಅವಳಿಗೆ ಮದ್ದು ಕೊಡ್ತಾರೆ, ಅದಕ್ಕೆ ಅವಳಿಗೆ ಖುಷಿ.
ಪುತ್ತೂರಿಗೆ ಪುತ್ತೂರಿಗೆ ಹೋಗ್ತಿ?
ಆಯ್ತು, ಖುಷಿಯಾ? ಖುಷಿಯಾ ನಿಂಗೆ?
ನೀರ್ ಬೇಕಾ ನೀರು?
ತಂಗಿಗೆ ಮದ್ದು ಕುದಿಸಿ ಕುಣಿತಾಳೆ ಮದ್ದು. ನಾನು ಅವಳು ದೊಡ್ಡವಳು ಆದ್ಮೇಲೆ ಹೇಳ್ತೀನಿ, ಇವಳೆ ನೋಡು ಕಾಲು ಹಿಡ್ದದ್ದು. ಗಿಲ್ಲಿ ಗಿಲ್ಲಿ ಕನಕುಮಾರ್ ನಾಡು.
ನೋಡಿ ಇಲ್ಲಿ ಕನಕಬತ್ತಿ ಅಂತ, ಕನಕವತಿಯಾ?
ಕನಕಾವತಿ.
ಆ ಕನಕಾವತಿ, ನಾನು ಕನಕ ಬತ್ತಿ ಅಂತ ಎನಿಸಿದ್ದು. ಈ ಕಡೆ ದೂರ ಇದ್ದು ನೋಡ, ರಕ್ಷಿತರಾಗಿ ಕಾಣ್ತಿದ್ಯಾ ಬಿಗ್ ಬಾಸ್ ಇದ್ದು. ಎನ್ನ ಬರ್ಪುಜಿ ನಿಕ್ಲ ಎತ್ತನೆ ಎನ್ನೆಲ್ಲ ಚೂರು ತಪ್ಪ. ವರ್ಷ ಆಚೆಯಿಂದ ಆಚೆಯಿಂದಾಗಿ ಬಾ, ಆಚೆಯಿಂದಾಗಿ ಬಂದು ಈ ಪುದ್ದೆಲೆಡೆಯಿಂದ ಬಾ, ಇಲ್ಲಿಂದ. ಹೌದಾ? ಹೀಗೆ ಬಲ್ಲೆ ಹೀಗೆ ಮಾಡಿಕೊಂಡು ಪಚ್ಚದಿ. ಹಾಯ್ ಹಾಯ್ ಮಾಡಿ, ಹಾಯ್ ಮಾಡಿ. ಈಗ ನೀರ್ತಾರ ಪ್ರಜ್ಞಾ ಕೂತ್ಕೊಂಡಿದ್ದಾನೆ. ಆ ನೋಡಿ ನೋಡಿ, ನಕ್ಷತ್ರನಿಗೆ ಚಿನ್ನ ಮಾತ್ರ ಕೊಡುದು, ಚಿನ್ನದ ಮಾತ್ರ ಅಲ್ಲ. ಈಗಲ್ಲ ನಕ್ಷತ್ರ ಚಿನ್ನದ ಮಾತ್ರ, ಚಿನ್ನದ ಮಾತ್ರ ಅದು. ಏ ತೋರಿಸ ಮಾತ್ರ ಈಗ ತೋರಿಸು. ಹಾ ಕೂಗು ಕೂಗು ನಕ್ಷತ್ರ, ಕೂಗು ನಕ್ಷತ್ರ, ಕೂಗು ಕೂಗು.
ನಕ್ಷತ್ರ ಸ್ಟ್ರಾಂಗ್. ನಕ್ಷತ್ರ ಈಗ ಅದೆಂತ ಗೊತ್ತಿಲ್ಲ, ಮದ್ದು ಕಕ್ಕುಸ್ ಹೋಗುವಂಥದ್ದು. ಇವತ್ತು ಈ ಕಕ್ಕುಸಲ್ಲೇ ಫುಲ್ಲು. ನಿಂಗೆ ಹೋಮ್ವರ್ಕ್ ಎಲ್ಲ ಕಕ್ಕುಸಲ್ಲೇ ಮಾಡಲಿಕ್ಕೆ. ಹಾ, ಶೂಟಿಂಗ್ ಶೂಟಿಂಗ್ ಪಿಕ್ಚರ್ ಅಬ್ರಾಮ್ ರಾಜೀವ್ ಶೆಟ್ಟಿ, ಅಬ್ರಾಮ್ ರಾಜೀವ್ ಶೆಟ್ಟಿ, ರಾಜೀವ್ ಶೆಟ್ಟಿದ್ದು, ರಾಜೀವ್ ಶೆಟ್ಟಿ ಇಲ್ಲಿ ಪಿಕ್ಚರ್ ಆಗ್ತುಂಟಾ?
ಅದು ಅಪ್ರಮಲ್ಲ.
ಧಾರಾವಾಹಿ ರಾಜೀವ್ ಶೆಟ್ಟಿ ಧಾರಾವಾಹಿಯಲ್ಲಿದ್ದಾರಾ?
ಹಾ, ಅದು ಬೇರೆ. 45 ಮರಲ ಅವ್ರಿಗೆ ಇಲ್ಲಿ ಒಂದು ಮಾಡ್ಲಿಕ್ಕೆ.
ಪಟ್ಲೇರ್ನ ಮನೆ.
ಗೊತ್ತಾನಾಗ ಬರ್ತಾನೆ ಅಲ್ಲ, ಪೊರ್ತಾನಾಗ ಗೊತ್ತಾನಂತೇಳಿ.
ಕೊಡ್ತಾನ ಗೊತ್ತಾನ?
ಹಾ, ಗೊತ್ತಾನಾಗ ಬರ್ತಾನೆ.
ಬರ್ತಾನೆ, ಗೊತ್ತಾನಾಗ ಬರ್ತಾನೆ.
ಗೊತ್ತಾನಾಗ ಬರ್ತಾನೆ.
ಇವ ಸಂತಿದ್ದು ಸೀರಿಯಲ್.
ಆಯ್ತಾಯ್ತು.
ಅಲ್ಲಿ ಅವರು ತೆಗಿಲಿಕ್ಕೆ ಎಲ್ಲಿದ ಅವರದೆಂತ ಲಾಕ್ ಮಾಡುದು? ಅವ ಈಗ ಕ್ಯಾಮರಾ ನೋಡಿ, ಅವಲ್ಲಿ ಹೀಗೆ ಹೀಗೆ ಹೀಗೆಲ್ಲ ಮಾಡುದು.
ಲೇ, ಡ್ಯಾನ್ಸ್ ಮಾಡಿ ಲೇ ಲೇ ಲೇ.
ಹಾಗೆಲ್ಲ ಚಿಲ್ಲ ಮಾಡಿದ್ದು ನೀನಲ್ಲ, ಅವಳು ಪ್ರಸಿದ್ಧಿದ್ದು. ಮತ್ತೆ ಇವರು ನೋಡು ಮೇಲೆ ಕಾಣುದಿಲ್ಲ, ಚಡ್ಡಿ ದೊಡ್ಡ ದೊಗಲ ಚಡ್ಡಿ.
ಸೀರೆ.
ಅದನ್ನ ಎಂತ ಲಾಗ್ ಮಾಡುದು?
ಪಾಲ ಜಯಶ್ರೀ.
ನೀನು ಈ ಕ್ಯಾಮರಾ ಹೀಗೆ ಇಡ್ಕು, ಅವಳು ಹೀಗೆ ಹೀಗೆ ಹೀಗೆಲ್ಲ ನಿಲ್ಲುದು.
ಆದ್ರೆ ಹಂಗಲ್ಲ, ನೀನು ಇದು ಮಾಡು. ಹಾ.
ಇದು ಫುಟ್ಬಾಲ್ ಕ್ಯಾಂಪು ಪೈಪಿಗೆ ಸಿಕ್ಕಿದ್ದು.
ಇನ್ನೊಂದು
ಕ್ಲ್ಯಾಂಪ್, ಫುಟ್ಬಾಲ್ ಕ್ಯಾಂಪ್, ಪಂಪುದ ಕ್ಲ್ಯಾಂಪ್ ಇಂಚ ಪೈಪು ಗಿಂಚ ಕೊಟ್ಟು ಬರುತ್ತವೆ ಅವು.
ಕಾಂತಾರ ಚಾಪ್ಟರ್ 3, ಕನಕಾವತಿಯ ಮಗಳು ಕಮಲಾವತಿ.
I wish I understood. Making noise 'cause you think you should.
ವರ್ಷ, ಅದಕ್ಕೆ ರ್ಯಾಂಪ್ ಅಲ್ಲಿ ಸೊಂಟ ನೋವು ಅದಕ್ಕೆ ಬರುದು.
ಕ್ಯಾಟ್ ಹಾಕಲ್ಲ, ಇದು ಟೈಟ್ ಆಗಿದೆ ಬೆಲ್ಟ್. ಅದೆಂತ ಸಂಕಲೆ ಓಯ್, ಇದು ರಾಕಿದ್ದು ಸಂಕಲೆ ನೋಡಿ. ಅಲ್ಲ ಅಲ್ಲ, ಇದು ರಾಕಿದ್ದು ಸಂಕಲೆ. ಅತ್ತಿಗೆ ನಾಯ್ದ ಸಂಕಲೆ ಆಡ್ತಾರೆ.
Many hours later.
ನಾವು ಕೆಮ್ಮಿಂಜೆ ದೇವಸ್ಥಾನಕ್ಕೆ ಬಂದಿದ್ದೀವಿ, ಪುತ್ತೂರು. ಇಲ್ಲಿ ಷಷ್ಠಿ ಪ್ರಯುಕ್ತ ಜಾತ್ರೆ ನಡೀತಾ ಇದೆ.
ತಾಳ ಬಡಿ ನೋಡು.
ಹೇಗೆ?
ಕಾಫಿ ಕುಡಿದ್ರಾ, ಚಾ ಕುಡಿದ್ರಾ, ತಿಂಡಿ ತಿಂದ್ರಾ?
ಖುಷಿ. ಅದು ಬೇಕಂತ.
ಅದು ಬೇಕಂತೆ.
ಅಂಬ.
ಅದಕ್ಕೆ ಫ್ಯಾನ್ ಎಲ್ಲ ಹಾಕಿದ್ದಾರೆ ನೋಡಿ ಅಂಬಾಗೆ. ಷಷ್ಠಿದ್ದು ಜಾತ್ರೆ ನಡೀತಾ ಇದೆ ಇವತ್ತು, ಸುಬ್ರಹ್ಮಣ್ಯ ಷಷ್ಠಿ. ಸೊ ಇದು ಸುಬ್ರಹ್ಮಣ್ಯ ದೇವಸ್ಥಾನ, ಹಾಗಾಗಿ ನಾವಿಲ್ಲಿಗೆ ಬಂದಿದ್ವಿ. ಬೆಳಗ್ಗೆ ಬೇಗ ಬಂದ್ವಿ, ಆದ ಕಾರಣ ರಶ್ ಇಲ್ಲ. ಇನ್ನು ಸ್ವಲ್ಪ ಹೊತ್ತಲ್ಲಿ ರಶ್ ಆಗ್ತದೆ, ಯಾಕಂದ್ರೆ ಈಗ ತುಂಬ ಜನ ಬರ್ತಾ ಇದ್ದಾರೆ. ಸೊ ನಾವು ಬೇಗ ಬಂದದ್ದು ಬಚಾವ್. ಇವಳು 1 ಗಂಟೆ ಆಗಿದೆ ರಾತ್ರಿ ಮಲಗುವಾಗ. ಬೆಳಗ್ಗೆ ಎಬ್ಬಿಸಿ ಕರ್ಕೊಂಡು ಬಂದದ್ದು, ಎದ್ದೇಳಕ್ಕೆ ಅವಳಿಗೆ ಮೂಡೇ ಇರಲಿಲ್ಲ. ಆದ್ರೆ ಈಗ ಎಷ್ಟು ಆಕ್ಟಿವ್ ಆಗಿದ್ದಾಳೆ ನೋಡಿ.
ದೇವಸ್ಥಾನ ಅಂದ್ರೆ ಇಷ್ಟ ಅವಳಿಗೆ.
ದೇವಸ್ಥಾನ ಅಂದ್ರೆ ತುಂಬಾ ಇಷ್ಟ. ಅವಳ ಫ್ರೆಂಡ್ ಅಂತೆ ನೋಡಿ, ಅಲ್ಲಿ ಕರೀತಿದ್ದಾಳೆ ಅವರನ್ನ. ಇವಳಿಗೆ ಒಮ್ಮೆ ಒಬ್ರನ್ನ ನೋಡಿದ್ರೆ ರೆಕಗ್ನೈಸ್ ಮಾಡ್ತಾರಲ್ಲ ನೆಕ್ಸ್ಟ್ ನೋಡುವಾಗ.
ಅಲ್ಲಿ ರೂಪೇಶ್ ಅಣ್ಣನ ಜೈ ಮೂವಿ ನೋಡಿ, ಪೋಸ್ಟ್ ನೋಡಿ, ಅದು ಮೂವಿ ಅಂತ.
ಹೌದು, ನಿನ್ನೆ ಮೂವಿಗೆ ಹೋಗಿದ್ವಿ. ಮೂವಿಯಲ್ಲಿ ನೋಡಿ ಹೊರಗೆ ಬಂದು ಅವರನ್ನೇ ತೋರಿಸ್ತಿದ್ದಾಳೆ, ಅವರೇ ಅಂತ ಹೇಳಿ.
ಯಾವ ಮೂವಿ ನೋಡಿದ ಮಗಳು ನೀನು ನಿನ್ನೆ?
ಜೈ.
ಜೈ.
ಫುಲ್ ಇದೆಂತ ಬ್ಯಾನರ್, ಶ್ರೀನಿವಾಸ ಕಲ್ಯಾಣೋತ್ಸವ. ನಾವೀಗ ದೇವಸ್ಥಾನಕ್ಕೆ ಹೋಗಿ ಬಂದೆವು. ಇಲ್ಲಿ ಫುಲ್ ನೋಡಿ, ಫುಲ್ ಬ್ಯಾನರ್ ಹಾಕಿದ್ದಾರೆ, ಶ್ರೀನಿವಾಸ ಕಲ್ಯಾಣೋತ್ಸವ.
ಶ್ರೀ ಶ್ರೀನಿವಾಸ ಕಲ್ಯಾಣೋತ್ಸವ.
ಶ್ರೀನಿವಾಸ ಕಲ್ಯಾಣೋತ್ಸವ ಪ್ರಯುಕ್ತ ಸಾಮೂಹಿಕ ವಿವಾಹ.
ಮೂರನೇ ವರ್ಷ. ಮೂರನೇ ವರ್ಷದ್ದು 29 ಮತ್ತು 30ನೇ ತಾರೀಕಿಗೆ.
ಎಲ್ಲಿ ಸ್ಥಳ?
ಪುತ್ತೂರು ಮಹಾಲಿಂಗೇಶ್ವರ ಗದ್ದೆಯಲ್ಲಿ.
ಯಾರಿಗೆಲ್ಲ ಮದುವೆ ಆಗ್ಲಿಕ್ಕೆ ಆಸೆ ಉಂಟು ಬನ್ನಿ.
ಎಂದು
ಹುಡುಗಿ ಮಾತ್ರ ನೀವೇ ಕರ್ಕೊಂಡು ಬರ್ಬೇಕು.
ಯಾರಿಗೆಲ್ಲ ಮದುವೆ ಆಗ್ಲಿಕ್ಕೆ ಆಸೆ ಉಂಟು ಬನ್ನಿ.
ಮತ್ತೆ ಹುಡುಗ ಹುಡುಗಿ ನೀವೇ ಕರ್ಕೊಂಡು ಬರ್ಬೇಕು.
ಹುಡುಗಿಯನ್ನು ಕರ್ಕೊಂಡು ಬರ್ಬೇಕಷ್ಟೇ, ಇಲ್ಲಿ ಸಿಗುದಿಲ್ಲಲ್ಲ ಹುಡುಗಿ.
ಹುಡುಗಿಲ್ಲವಾ?
ಹುಡುಗಿಗೆ ಸಿಗುದಿಲ್ಲಲ್ಲ.
ಈಗ ಹುಡುಗಿಯರ ಸಂಖ್ಯೆ ಕಮ್ಮಿ ಆಗಿದಾ?
ಸಂಖ್ಯೆ ಕಮ್ಮಿ ಆಗ್ಲಿಲ್ಲ, ಉಂಟು, ಹುಡುಗಿ ಸಿಕ್ಕುದಿಲ್ಲ ಅಷ್ಟೇ.
ಅದೇಗೆ?
ಹುಡುಗರಿಗೆ.
ಹುಡುಗಿ ಉಂಟಂತೆ, ಸಂಖ್ಯೆ ಕಮ್ಮಿ ಆಗ್ಲಿಲ್ಲ ಅಂತ, ಆದ್ರೆ ಹುಡುಗಿ ಇಲ್ಲ ಅಂತೆ. ಅದೇ ಹೇಗೆ ಅತ್ತೆ?
ಹುಡುಗಿ ಅಂದ್ರೆ ಹುಡುಗಿಯರು ಸಿಗುದಿಲ್ಲ ಈಗ ಹುಡುಗರಿಗೆ.
ಹುಡುಗಿಯರದ್ದು ಡಿಮಾಂಡ್ ಜಾಸ್ತಿ ಆಗಿದೆ.
ಡಿಮಾಂಡ್ ಜಾಸ್ತಿ ಆಗಿದೆ.
ಮದ್ವೆಗೆ ಹೇಳುದಾ? ಹುಡುಗಿಯರದ್ದು ಡಿಮ್ಯಾಂಡ್ ಜಾಸ್ತಿ ಆಗಿದೆ ಅಂತ ಹೇಳ್ತಾರೆ ಹುಡುಗಿಯರು.
ಅದಕ್ಕೆ ಲವ್ ಮಾಡಿ ಮದುವೆ ಆಗಿ.
ಹೌದು, ಈಗಿನ ಕಾಲದಲ್ಲಿ ಹುಡುಗರಿಗೆ ಹುಡುಗಿಯರು ಸಿಗುದಿಲ್ಲಂತೆ. ಅದಕ್ಕೆ ಈಗಲೇ ಹುಡುಗರೆಲ್ಲ ಲವ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿ, ಮತ್ತೆ ಬೇಗ ಮದುವೆ ಮಾಡಿ. ನಿಮಗೆ ನೀವು ಅರೇಂಜ್ ಮ್ಯಾರೇಜ್ ಆಗುದಾದ್ರೆ ಹುಡುಗಿ ಸಿಗುದಿಲ್ಲಂತೆ. ನನ್ನ ಅತ್ತೆದು ಕಂಪ್ಲೇಂಟ್. ಅದಕ್ಕೆ ಈಗ ಲವ್ ಮಾಡಿ.
ಎಲ್ಲರೂ ಎಂಗೇಜ್ ಆಗಿರ್ತಾರೆ ಅಲ್ಲ.
ಲವ್ ಮಾಡಿ ಮದುವೆ ಮಾಡಿ.
ಇದು ಹೇಳುದು ತಪ್ಪು.
ಎಂತೆಂತ?
ಲವ್ ಮಾಡಿ ಮದುವೆ ಮಾಡಿ ನೋಡಿ.
ಹುಡುಗರು ಎಲ್ಲ ಎಂಗೇಜ್ ಆಗಿರ್ತಾರಲ್ಲ ಲವ್ ಮಾಡಿ, ಅದಕ್ಕೆ ಆ ಹುಡುಗಿಯರು ಒಪ್ಪೋದಿಲ್ಲ ಮದುವೆ ಆಗ್ಲಿಕ್ಕೆ.
ನಿಮ್ಮ ಫ್ರೆಂಡ್ಸ್
ಶಿಲ್ಪ ಕಾಮತ್.
ಎಲ್ಲೆಲ್ಲೂ ಅವರೇ, ಎಲ್ಲೆಲ್ಲೂ ಅವರೇ ಪುತ್ತೂರಲ್ಲಿ.
ಇಲ್ಲಿ ಶ್ರೀ ಕಲ್ಯಾಣ ಅದರದ್ದು ಹಾಕ್ಬೇಕು.
ಕಲ್ಯಾಣೋತ್ಸವ ನೋಡಿ ನಮ್ಮ ಪುತ್ತೂರ್ ಪುತ್ತೂರ್ ಪುತ್ತೂರ್. ನಮ್ಮ ಮಗಳು ರಾತ್ರಿ ಮಲಗುವಾಗ 12:30 ಮಲಗ್ಲಿಕ್ಕೆನೆ ಕೇಳುದಿಲ್ಲ, ಆಡುದೊಂದೇ. ಅವಳದು ಚಂದ ನಿದ್ದೆ ಎಲ್ಲ ಆಗಿದೆ ಡೇ ಪೂರ್ತಿ, ಮತ್ತೆ ರಾತ್ರಿ ಎಲ್ಲಿ ಮಲಗ್ತಾಳೆ?
ಈಗ ಮಲಗಿಸ್ಬೇಡ ಅವಳನ್ನು, ರಾತ್ರಿ ಮಲಗ್ಲಿಕ್ಕೆ ಬಿಡುದಿಲ್ಲ ಅವಳು.
ಮಲಗ್ಬೇಡ ಅಂತ ಹೇಳಿದ್ರೆ ಅವಳು ಕೇಳ್ತಲ್ಲ, ಅವಳಿಗೆ ನಿದ್ದೆ ಈಗ. ಅವಳನ್ನು ಹೇಗಾದ್ರೂ ಎಬ್ಬಿಸಿ ಕರ್ಕೊಂಡು ಹೋದೆ ದೇವಸ್ಥಾನಕ್ಕೆ. ಈಗ ಅದು ನಿದ್ದೆ ಆಗ್ಲಿಲ್ಲ, ಈಗ ನಿದ್ದೆಯಲ್ಲಿದ್ದಾಳೆ, ನಿದ್ದೆಯ ಪೂರ್ತಿ ಅಮಾಲಿಡುಲ್ಲ.
ಚಿದ್ದಿ ಚಿದ್ದಿ ಅಂತ ಹೊಸ ಹೊಸ ಪೆಟ್ ನೇಮ್ ಇಟ್ಟಿದ್ದೀವಿ ಮಗಳಿಗೆ, ಚಿದ್ದಿ.
ಅಲ್ದ್ರೆ ಕೇಳ್ಬೇಕು ನಾವು ಹೆಸರಂತ ಅಂತ ಹೇಳ್ತಾಳೆ.
ಚಿಟ್ಟಿ.
ಚಿದ್ದಿ.
ಚಿದ್ದಿಗೆ ನಿದ್ದೆ. ನೋಡಿ ಇಲ್ಲಿ ಶ್ರೀನಿವಾಸ ಕಲ್ಯಾಣೋತ್ಸವಕ್ಕೆ ತಯಾರಿ ನಡೀತಾ ಉಂಟು ನಮ್ಮ ದೇವಸ್ಥಾನದ ಗದ್ದೆಯಲ್ಲಿ.
ಊಟ ಉಂಟು ಅಂತ ಇಲ್ಲಿ.
ಊಟ ಉಂಟಾ?
ಶ್ರೀನಿವಾಸ ಕಲ್ಯಾಣ.
ಮದ್ವೆ ಮಾತ್ರ ಅಲ್ಲ, ಊಟ ಸಹ ಉಂಟಂತೆ.
ಅಮ್ಮ ಲಿಸ್ಟ್ ಮಾಡಿ ಇಟ್ಟಿದ್ದಾರೆ ಎಲ್ಲೆಲ್ಲಿ ಊಟ ಇರ್ತದೆ.
ಹೌದು.
ಎಂತ ಮಾರ್ರೆ ನೋಡಿ ನಿಮ್ಗೆ. ಇದು ನಮ್ಮ ಪುತ್ತೂರಿನ railway station, Kabaka Puttur railway station. ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. Thank you.